ಸರ್ ನಮಸ್ತೆ.
ನಮಸ್ಕಾರ.
ಜನ.
DRDO ದಿಂದ ಶಿವಕುಮಾರ್ ಸೈಂಟಿಸ್ಟ್ ಅವರು. ಸರ್, ನಿಮ್ಮ ಜೀವನದಲ್ಲಿ TM?
ಕಾಯಿಲೆಗಳು ಎನಿವೆ TM ನೀವು ಕಲ್ತ ಅಂದ್ರೆ ಎಲ್ಲ ಟ್ರೀಟ್ ಮಾಡ್ಬೋದು. ಒಂದು ಅವಾಗ್ಲೇ ಹೇಳ್ದಂಗೆ ಆ ಒಂದು ಟೆನ್ಷನ್ನು ಅಥವಾ ಒಂದು ಭಯ ಅನ್ನೋದು ಯಾರಿಗೂ ಇರಲ್ಲ. ಫಸ್ಟ್ ಆಫ್ ಆಲ್ ಅದು ಹೊರಟೋಗುತ್ತೆ ನೀವು TM ಕಲ್ತ ಅಂದ್ರೆ. ಮತ್ತೆ ಇನ್ನೊಂದು ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ಕಲಿತೀರಾ. TM ಏನಕ್ಕೋಸ್ಕರ ಬೇಕು ಅಂದ್ರೆ, ಒಂದು ನಿಮ್ಮ ಮನೆಯ ಆರೋಗ್ಯ, ನಿಮ್ಮ ಆರೋಗ್ಯ ಫಸ್ಟ್ ಉಳಿಸ್ಕೊಳ್ಳೋದು. ಅದು ಏನು ಡ್ರಗ್ಲೆಸ್ ಥೆರಪಿ. ನಿಮ್ಮ ಒಂದು ಔಷಧಿ ರಹಿತ ಒಂದು ಆರೋಗ್ಯವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ ಒಂದು. ಎರಡನೇದು, ಇದು ಒಂದು ಫಿಸಿಕಲ್ ಲೆವೆಲ್ ಒಂದೇ ಅಲ್ಲ, ಇದು ಸ್ಪಿರಿಚುವಲ್ ಲೆವೆಲ್ ಕೂಡ ನೀವು ಇಂಪ್ರೂವ್ ಆಗ್ತಾ ಹೋಗ್ತೀರಾ. The way you look at the things, the way you look at the other people, ಮತ್ತೆ ನೀವು ಮೆಂಟಲಿ ಬೌದ್ಧಿಕವಾಗಿ ಕೂಡ ಇಂಪ್ರೂವ್ ಆಗ್ತಾ ಹೋಗ್ತೀರಾ. ಸೊ ಇದೆಲ್ಲ ನೀವು ಹೇಳ್ಕೊಟ್ಟಿದ್ದೀರಾ. ಮತ್ತೆ ಅದು ಒಂದು ಇದೇನೋ ಒಂದು TM ಇರ್ಬೋದು, colortherapy ಇರ್ಬೋದು, seedtherapy, ಎಲ್ಲದರಲ್ಲೂ ಇದನ್ನ ಒಂದು ಮಾರ್ಪಾಡು ಮಾಡ್ತಾ ಹೋಗ್ಬೋದು. ಸಪೋಸ್ ಯಾವುದೇ ವ್ಯಕ್ತಿ ಅವನಿಗೆ ಕಾಯಿಲೆ ಇಲ್ಲದೆ ಇರೋದು ಒಂದು ಬೌದ್ಧಿಕವಾಗಿ ಅಥವಾ ಒಂದು ಮೆಂಟಲಿ ಏನೋ ಬೇರೆ ಒಂದು ದುಸ್ಥಿತಿಯಿಂದ ಇರ್ಬೋದು, ಅವನ್ನು ಕೂಡ ನಾವು ಹೊರತರಬಹುದು ಈ ಒಂದು TM ಮತ್ತೆ ಕಲರ್ ಥೆರಪಿಯಿಂದ ಅಂತ ನೀವು ಹೇಳ್ಕೊಟ್ಟಿದ್ದೀರಾ. ಅದು ಪ್ರೂವ್ ಆಗಿದೆ.